ಸುಮಾರು ಜನ ಕೇಳ್ತಾಯಿದ್ರು, ನಾವು ಫೋನ್ ಮಾಡ್ತಾ ಇದ್ದೀವಿ, ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಮತ್ತು ನಮ್ಮ ಆರ್ಡರ್ಸ್ ಫೋನ್ ನಂಬರ್ ತೊಗೊಳ್ತಾರೆ, ವಾಪಸ್ ಆರ್ಡರ್ಸ್ ಕೊಡ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾಯಿದ್ರು. ಕೆಲವು ಕಮೆಂಟ್ಸ್ ಬರ್ತಾಯಿತ್ತು ನನಗೆ. ಅದು ಕ್ವೈಟ್ ಕಾಮನ್ ರೀ, ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಹಾಗೆ ಆಗುತ್ತೆ. ಸೊ ಅಂಥವ್ರಿಗೋಸ್ಕರ ನಾನೇ ಅಂಗಡಿಗೆ ಹೋಗಿದ್ದೆ, ಕೆಲವೊಂದು ಪ್ರಾಡಕ್ಟ್ಸ್ ಬೇಕು ಅಂತ ಅವ್ರು ಕಾಲ್ ಮಾಡಿ ಕೇಳಿದ್ದೆ ಸುಮಾರು ದಿನದ ಹಿಂದೆ. ಸೊ ರೆಡಿ ಇದೆ, ಬನ್ನಿ ತೊಗೊಂಡೋಗಿ ಅಂತಂದರು. ಸುಮಾರು ಆರ್ಡರ್ಸ್ ಇದೆ ಫ್ರೆಂಡ್ಸ್, ಸುಮಾರು ಆರ್ಡರ್ಸ್ ಇದೆ. ಅದಕ್ಕೋಸ್ಕರ ಎಲ್ಲರಿಗೂ ಡಿಸ್ಪ್ಯಾಚ್ ಮಾಡ್ತಾ ಇದ್ದಾರೆ. ನಾನು ಎದುರಿಗೇನೆ ಒಂದಷ್ಟಷ್ಟೆಲ್ಲ ಪ್ಯಾಕ್ ಮಾಡಿ ಮನೆ ನೋಡಿ ಪ್ಯಾಕ್ ಮಾಡಿ ತೋರಿಸ್ತಾ ಇದ್ದೀವಿ ಅಂತ ಹೇಳಿದ್ರು. ನಾನೊಂದಷ್ಟು ಪ್ರಾಡಕ್ಟ್ಸ್ ತೊಗೊಂಡು ಬಂದೆ, ಹೇಳಿದೆ ಯಾವ್ದ್ಯಾವ್ದು ಪ್ರಾಡಕ್ಟ್ಸ್ ನಿಮ್ಗೆ ಬೇಕು ಅಂತ. ಸೊ ಅದೆಲ್ಲ ಹೇಳಿದ್ದೀನಿ. ಇವತ್ತಿನ ಪ್ರಾಡಕ್ಟ್ಸು ನೀವು ನೋಡಿಬಿಟ್ರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ನಾನು 305 ರೂಪಾಯಿ ಕೊಟ್ಟು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ತುಂಬ ಕಾಸ್ಟ್ಲಿ ರೀ, ಬಟ್ ಚೆನ್ನಾಗಿದೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಕಾಸ್ಟ್ಲಿ 300 ರೂಪಾಯಿ. ಸೊ ನಾನಿಲ್ಲಿ 40 ರೂಪಾಯಿಗೆ ನನಗೆ ಮುಲತಿ ಪೌಡ್ರು ಸಿಕ್ಬಿಡ್ತು. ಸುಮಾರು ಜನ ಕೇಳ್ತಿದ್ರಲ್ಲ ಮುಲತಿ ಪೌಡ್ರು ಮುಲತಿ ಪೌಡ್ರು ಹೇಮಾ ಅಂತ. 40 ರೂಪಾಯಿಗೆ ತಂದಿದ್ದೀನಿ. ಇವತ್ತು ತಂದಿರೋ ಪ್ರಾಡಕ್ಟ್ಸ್ ಮ್ಯಾಕ್ಸಿಮಮ್ ಅಂದರೆ 50 ರೂಪಾಯಿ. ನಾನು ಮೇನ್ ಏನು ಗೊತ್ತಾ, ನನಗೆ ಹೇರ್ ಡೈ ಬೇಕಾಗಿತ್ತು. ಅದೇ ಡೈ ಅಂದರೆ ಬಿಳಿ ಕೂದಲನ್ನ ಆಫ್ಟರ್ 40 ಕಾಮನ್ ಅಲ್ವೇನ್ರಿ ಬಿಳಿ ಕೂದಲು ಬರೋದು. ಸೊ ಇವಾಗ ಅದಕ್ಕೋಸ್ಕರ ನಾನು ಕೆಮಿಕಲ್ ಫ್ರೀ ಆಗಿ ನ್ಯಾಚುರಲ್ ಆಗಿ ನನಗೆ ಒಂದು ಕಮ್ಮಿ ಬಜೆಟ್, ನನ್ನ ಕಮ್ಮಿ ಬಜೆಟ್ ರೀ, ನಾನು ಜಾಸ್ತಿ ದುಡ್ಡು ಖರ್ಚು ಮಾಡಿ ನಾನು ಕಲರು ಕಪ್ಪುದು ಮಾಡ್ಕೊಳ್ಳೋದು ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಕೆಮಿಕಲ್ ಹಾಕೋಕ್ಕೂ ನನಗೆ ಇಷ್ಟ ಇಲ್ಲ. ಸೊ ಆ ನಿಟ್ಟಿನಲ್ಲಿ ನೋಡೋಕೋದ್ರೆ ನಾನು ಏನು ಅಂದ್ಕೊಂಡೆ, ನಮ್ಮ ಆಯುರ್ವೇದದಲ್ಲೇ ನಾನು ಹೇಳಿದೆ ಕೆಲವೊಂದು ಪ್ರಾಡಕ್ಟ್ಸ್ ನನಗೆ ಬೇಕು ಅಂತ. ಒಂದು ಇಂಡಿಗೋ ಎಲೆ ಬಗ್ಗೆ ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಅದ್ರ ಪವರ್ ಏನು ಅಂತ. ಮತ್ತು ಹೆನ್ನ ಪೌಡ್ರು, ಇವಾಗ ಅಂಗಡಿಯಿಂದೆಲ್ಲ ಹೆನ್ನ ತೊಗೊಂಬಂದೆ ಏನೋ ಅಯ್ಯೋ ಸೋಕ್ ಮಾಡಬೇಕು, ಮತ್ತು ಅದಕ್ಕೆ ಇನ್ನೇನೋ ಹಾಕಬೇಕು, ಮತ್ತೊಂದು ಹಾಕಬೇಕು, ಎಲ್ಲ ಹರಿಕತೆ ಇರುತ್ತೆ. ಸೊ ಅದೆಲ್ಲ ಬೇಡ ಅಂತ ನ್ಯಾಚುರಲ್ ಆಗಿ ನಾನು ಮೆಹಂದಿ ಪೌಡ್ರು ಸುಮ್ಮನೆ ನೀರಲ್ಲಿ ಕಲಸೋದು, ಇಂಡಿಗೋ ಪೌಡ್ರು ಸುಮ್ಮನೆ ನೀರಲ್ಲಿ ಕಲಸೋದು. ನನಗೆ ಈಸಿಯಾಗಿ ಹಾಕಬೇಕು, ಎಕೋ ಫ್ರೆಂಡ್ಲಿ, ಪಾಕೆಟ್ ಫ್ರೆಂಡ್ಲಿ ಆಗಿರಬೇಕು ನನ್ನ ಪ್ರಾಡಕ್ಟ್ಸು. ದುಬಾರಿ ಖರ್ಚು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಮತ್ತು ಸೈಡ್ ಎಫೆಕ್ಟ್ಸ್ ಇರಬಾರ್ದು, ಇಷ್ಟೇ ನಂದಿರೋದು ಉದ್ದೇಶ. ಮತ್ತು ನನ್ನ ಕಸ್ಟಮರ್ಸ್ಗೆ ಈಸಿ ಆಗಬೇಕು ಬೈ ಮಾಡೋಕ್ಕೆ, ಓಕೆನಾ. ಮತ್ತು ಇವೆಲ್ಲ ನಿಮ್ಗೆ ಆನ್ಲೈನ್ ಸಿಕ್ಕಿದ್ರೆ ತೊಗೊಳ್ಳಿ. ಆನ್ಲೈನಲ್ಲಿ ನನಗೆ ಹೋಗ್ತಾ ಇಲ್ಲ, ನಂಗೆ ಗೊತ್ತಿಲ್ಲ ಎಲ್ಲಿದೆ ಅಂತ. ಸೊ ಇವೆಲ್ಲ ನಾನು ತರಿಸಿದೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವತ್ತಿನ ಪ್ರಾಡಕ್ಟ್ಸ್ ನೋಡ್ಕೊಂಬರೋಣ. ನಿಮಗೆಲ್ಲ ತುಂಬ ಖುಷಿ ಆಗುತ್ತೆ, ಹೇಮಾ ಹೊಸ ಹೊಸ ಪ್ರಾಡಕ್ಟ್ಸ್ ತರಿಸಿದ್ಯಾ ಅಂತೀರಾ. ಬನ್ನಿ, ನಿಮ್ಗೆ ಯಾವ್ದು ಬೇಕು ಅಂತ ನನಗೆ ಹಾಕಿ ಕಮೆಂಟಲ್ಲಿ, ನಾನು ಇಮಿಡಿಯೇಟಾಗಿ ಅವ್ರು ಕಾಲ್ ಮಾಡಿ ಹೇಳ್ತೀನಿ. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನು ಗೊತ್ತಾ, 10:30 10 o'clock shop open ಆಗುತ್ತೆ. 10:30ಯಿಂದ ಅವ್ರು ವರ್ಕ್ ಸ್ಟಾರ್ಟ್ ಮಾಡ್ತಾರೆ. 1:30 to 3:30 lunch break ಅಂತೆ ಅವ್ರಿಗೆ. 1:30 to 3:30 lunch break. So ನೀವು ಕಾಲ್ ಮಾಡೋಂಗಿಲ್ಲ, ಇನ್ ಬಿಟ್ವೀನ್ ಕಾಲ್ ಮಾಡಿ, ಅಥವಾ 3:30 to 6:30 ಆ ಟೈಮ್ ಕಾಲ್ ಮಾಡಿ. If you working ಆ ಟೈಮಲ್ಲಿ ಕಾಲ್ ಮಾಡಿ, ಸೆಕೆಂಡ್ ಹಾಫಲ್ಲಿ, ಓಕೆನಾ. ಅಷ್ಟೇ ನಾನು ಹೇಳ್ತಿರೋದು. ಅದೇ ಅವನ್ನೆಲ್ಲ ಕೇಳಿದೆ ಯಾಕೆ ಈ ಥರ ಆಗ್ತಿದೆ ಅಂತ, ಅದಕ್ಕೆ ಉತ್ತರ ಕೊಟ್ಟರು ಅವರು. ಸೊ ಪ್ರಾಡಕ್ಟ್ಸ್ ನೋಡ್ಕೊಂಬಂದ್ಬಿಡಿ. ಅಕಸ್ಮಾತ್ ಇವತ್ತಿನ ಪ್ರಾಡಕ್ಟ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ. Hi friends, welcome to my channel once again. ಇವತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ವೀಡಿಯೋ. ಈ ವಿಡಿಯೋಗೆ ನಾನು ತುಂಬ ದಿನದಿಂದ ಕಾಯ್ತಿದ್ದೆ, ಯಾಕಂದರೆ ನಾನು ಆರ್ಡರ್ಸ್ ಪ್ಲೇಸ್ ಮಾಡಿದ್ದೆ ಕೆಲವೊಂದು ಪ್ರಾಡಕ್ಟ್ಸು, ಅವೆಲ್ಲ ಬಂದಿದೆ, ಓಕೆನಾ. ಪಿಂಪಲ್ಸ್ಗೆ, ಸ್ಕಾರ್ಸ್ಗೆ, ಬ್ಲಿಮಿಷಸ್ಗೆ ಜಾಸ್ತಿ ನನಗೆ ಬರ್ತಾಯಿದೆ ಪಿಂಪಲ್ಸು, ಪಿಂಪಲ್ಸ್ ಮಾರ್ಕ್ಸ್ಗೆ, ಓಕೆನಾ. ಸೊ ಇವತ್ತು ಅದ್ಭುತವಾದ ವೀಡಿಯೋ, ಯಾರೂ ಮಿಸ್ ಮಾಡಬೇಡಿ. A to Z beauty products ಇವತ್ತಿನ ವೀಡಿಯೋಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು, ಓಕೆನಾ, ರೋಸ್ಮೆರಿ ಲೀವ್ಸು, ಅದ್ರ ಬಗ್ಗೆ ನಾನು ಹೇಳೋದೇ ಬೇಡ. ಇದು ಜಾಸ್ತಿ ವಿಟಮಿನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸು, ಓಕೆನಾ. ಇದ್ರ ಬೆಲೆ ಹೇಳ್ಬಿಡ್ತೀನಿ.
ನೋಡಿ, ಇದು ರೋಸ್ಮೇರಿ ಲೀವ್ಸು ಫ್ರೆಂಡ್ಸ್. ಪಿಂಪಲ್ಸ್ ಇದೆ, ಪಿಂಪಲ್ಸ್ ಸ್ಕಾರ್ಸ್ ಇದೆ, ಮಾರ್ಕ್ಸ್ ಇದೆ, ಮತ್ತು ಅಲ್ಲಲ್ಲಿ ಲಾರ್ಜ್ ಇವಾಗ ಪಿಂಪಲ್ಸ್ ಬಂದು ಹೋದರೆ ಪೋರ್ಸ್ ಮಿಕ್ಕಿರುತ್ತಲ್ಲ, ಸಣ್ಣ ಸಣ್ಣ ತೂತುಗಳು, ಅಂಥವ್ರಿಗೆ ಏನು ಮಾಡಬೇಕು ಅಂದರೆ ಹೇಳ್ತೀನಿ ರೆಮಿಡಿ. ಇದರಲ್ಲೇ ಇದೆ ರೆಮಿಡಿ, ಓಕೆನಾ? ಇದರಲ್ಲಿ ಏನು ಮಾಡ್ಬೋದು ಅಂತ ಅಂದರೆ, ಇವಾಗ ನಾವು ಸ್ಟೀಮಿಂಗ್ ಮಾಡಬೇಕಾ, ಇದನ್ನು ಹಾಕಿ ಸ್ಟೀಮಿಂಗ್ ಮಾಡೋದ್ರಿಂದ ಒಂದು ಬೆನಿಫಿಟ್ ಇದೆ. ಆಮೇಲೆ ಒಂದು ಪ್ಯಾಕು, ಓಕೆನಾ? ಇದೆಲ್ಲ ನಾನು ಹೇಳಿದ್ನಲ್ಲ, ಅಂಗಡಿ ಹತ್ರ ಹೋಗ್ತಿದ್ದೀನಿ ಶಾಪ್ಗೆ ಅಂತ. ಇವೆಲ್ಲ ಪ್ರಾಡಕ್ಟ್ಸು ನಾನು ಆರ್ಡ್ರ್ ಮಾಡಿದ್ದೆ, ದುಡ್ಡು ಕೊಟ್ಟೆ ತಂದಿರೋದು. ಬೇಕಾದ್ರೆ ಕೇಳಿ ಹೇಮಾ ನಾಗರಾಜ್ ಫ್ರೀಯಾಗಿ ತೊಗೊಂಡ್ರ ಅಂತ. ಇದೆಲ್ಲ ದುಡ್ಡು ಕೊಟ್ಟೆ ತೊಗೊಂಡಿರೋದು, ಓಕೆನಾ? ಇದ್ರ ಬೆಲೆ ಎಷ್ಟು ಗೊತ್ತಾ? 25 ಗ್ರಾಮ್ಗೆ 50. ಇದು ಯೂಶ್ವಲಿ ಕಾಸ್ಟ್ಲಿ ಫ್ರೆಂಡ್ಸ್. ನಿಮ್ಮ ಹತ್ರ ರೋಸ್ಮೇರಿ ಗಿಡ ಇದ್ದರೆ ಆ ಎಲೆಗಳನ್ನ ಬಳಸ್ಕೊಳ್ಬೋದು. ಇದೊಂದಾಯಿತು. ನೆಕ್ಸ್ಟು ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಬರ್ತೀನಿ, ಹೈಬಿಸ್ಕಸ್. ನಾಳೆ ಹೈಬಿಸ್ಕಸ್ದು ಒಂದು ಫೇಸ್ ಪೌಡ್ರ್ ಬರ್ತಿದೆ, ಓಕೆನಾ? ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ಇದ್ರ ಜೊತೆ ಒಂದು ಇಂಪಾರ್ಟೆಂಟ್ ವಸ್ತು ಮಿಕ್ಸ್ ಮಾಡಿಬಿಟ್ಟು ನಮ್ಮ ಪಿಗ್ಮೆಂಟೇಷನ್, ಫುಲ್ ಮುಖ ಪಿಗ್ಮೆಂಟೇಷನ್ ಇದೆ ಸಿಸ್ಟರ್, ಏನು ಮಾಡೋದು ಅಂತ ಇರೋರಿಗೆ, ನನ್ನ ಸ್ನೇಹಿತರಿಗೆ ಇವತ್ತು ನಾಳೆ ವಿಡಿಯೋ ಬರುತ್ತೆ ಫುಲ್ ಪಿಗ್ಮೆಂಟೇಷನ್ಗೆ, ಓಕೆನಾ? ಇದ್ರ ಬೆಲೆ ಎಷ್ಟು ಗೊತ್ತಾ? 40 ರೂಪಾಯಿ. ಫೈನ್. ನೆಕ್ಸ್ಟು ನಾನು ಆರೆಂಜ್ ಪೀಲ್ ತೋರಿಸಿದ್ದಲ್ಲ, 80 ರೂಪಾಯಿ ಕೊಟ್ಟು ತೊಗೊಂಬಂದೆ ಬಂಜಾರಸ್ದು ಅನ್ನಲ್ಲ, ನನಗೆ ಯಾಕೋ ಅದು ಕಾಸ್ಟ್ಲಿ ಅನಿಸ್ತು. ಸೊ ನಮ್ಮ ಆಯುರ್ವೇದದಲ್ಲೇ ಇಲ್ಲೇ 40 ರೂಪಾಯಿಗೆ ಸಿಕ್ತು ನಮ್ಮ ಆಯುರ್ವೇದಿಕ್ ಶಾಪಲ್ಲಿ, ಓಕೆನಾ? ನಾನು ಆರೆಂಜ್ ಪೀಲ್ದು ತೋರಿಸಿದ್ನಲ್ಲ ಪ್ರಾಡಕ್ಟು, ನೋಡಿ 40 ರೂಪಾಯಿ ಇಲ್ಲೇ ಇದೆ, ಓಕೆನಾ? ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ಅದನ್ನು ಹೇಳ್ತೀನಿ ನಾನು. ಮತ್ತು ನಿಮ್ಗೆ ಯಾರಿಗಾದರೂ ಶೀಗೆಕಾಯಿ ಬೇಕಾ? ಆಮೇಲೆ ಇಲ್ಲಿ ನೋಡಿ, ಇದು ಅಷ್ಟೇ ಸುಮಾರು ಜನ ಕೇಳ್ತಿದ್ರಿ, ನಾನು ಆನ್ಲೈನಲ್ಲಿ ತೊಗೊಂಬಿಟ್ಟಿದ್ದೆ ನಮ್ಮ ಮುಲತಿನ. ಸುಮಾರು ಜನ ಕೇಳ್ತಾರೆ ಸಿಸ್ಟರ್ ಎಲ್ಲಿ ಸಿಗುತ್ತೆ ಸರ್. ನೋಡಿ, ನಮ್ಮ ಆಯುರ್ವೇದಿಕ್ ಶಾಪಲ್ಲೇ ಇದೆ. ನಾನು 305 ರೂಪಾಯಿ ಕೊಟ್ಟು ತೊಗೊಂಡೆ, ಇಲ್ಲಿ 50 ರೂಪಾಯಿಗೆ 50 ಗ್ರಾಮ್ ಸಿಗ್ತಾಯಿದೆ. ಬಿಡಬೇಡಿ ಈ ಚಾನ್ಸ್ನ, ಬಿಡಬೇಡಿ. ನಾನು 305 ಕೊಟ್ಟು ತೊಗೊಂಡೆ ಅಮೆಜಾನ್ನಲ್ಲಿ ಅದನ್ನು. ಸೊ ಇಲ್ಲ ಅವಾಗ ಸ್ಟಾಕ್ ಇರಲಿಲ್ಲ ಇವ್ರ ಹತ್ರ, ಓಕೆನಾ? ಇದು ಮುಲತಿ ಪೌಡ್ರು ಫ್ರೆಂಡ್ಸ್, ಇದು ಮುಲತಿ, ಇದೇ ಪಿಗ್ಮೆಂಟೇಷನ್ಗೆ ರಾಮಬಾಣ ಇದು, ಓಕೆನಾ? ನೆಕ್ಸ್ಟು ಇದೆಲ್ಲ ದುಡ್ಡು ಕೊಟ್ಟು ತೊಗೊಂಡಿದ್ದು ಫ್ರೆಂಡ್ಸ್, ಯಾವುದು ಫ್ರೀಯಾಗಿ ನಾನು ಯಾರ ಹತ್ರನೂ ಫ್ರೀಯಾಗಿ ಸರ್ವಿಸ್ ತೊಗೊಳ್ಳಲ್ಲ. ಹಾಂ ಫ್ರೆಂಡ್ಸ್, ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ನಾನು ಏನಕ್ಕೆ ಹೋದೆ ಅಂದರೆ ನೋಡಿ, ನಮಗೆ ಸಾಮಾನ್ಯ ಆಫ್ಟರ್ 40 ಬಿಳಿ ಕೂದಲು ಬಂದೇ ಬರುತ್ತೆ. ಪಾಪ ಈಗಿನ ಪುಟ್ ಪುಟ್ಟ ಮಕ್ಕಳಿಗೆ ಬಿಳಿ ಕೂದಲು ಬರುತ್ತೆ ಬಿಡಿ, ಅದು ಬೇರೆ ವಿಷಯ. ಸೊ ಆಫ್ಟರ್ 40 ಇದು ಕಾಮನ್ನು ಅಲ್ವಾ? ನಾನು ಕೆಮಿಕಲ್ಸ್ ಯೂಸ್ ಮಾಡ್ಕೊಳ್ತಿದ್ದೆ. ನನಗೆ ಲೈಟಾಗಿ ಸ್ವಲ್ಪ ಚೇಂಜಸ್ ಕಾಣ್ತಾಯಿತ್ತು ಕೂದಲು. ಒಂದು ಸಲ ಹೇರು ತೋರಿಸ್ತೀನಿ, ಒಂದು ದಿನ ಕೋಮ್ ಮಾಡಿ ತೋರಿಸ್ತೀನಿ. ಸೊ ಅದಕ್ಕೆ ನಾನು ಇದಕ್ಕೆ ಹೋದೆ, ಇಂಡಿಗೋ. ಎಲ್ಲರೂ ಇಂಡಿಗೋ ಎಲೆಗಳ ಬಗ್ಗೆ ಕೇಳಿದ್ದೀರಾ, ಇಂಡಿಗೋ ಲೀವ್ಸ್ ಬಗ್ಗೆ. ಸೊ ನೋಡಿ, ನಾವು ಯೂಶ್ವಲಿ ಎಣ್ಣೆ ತಂದರೆ ಏನು, ಎಣ್ಣೆ ನೆನೆಸ್ಬೇಕು, ಮತ್ತು ಅದಕ್ಕೆ ಏನೇನೋ ಕರ್ಬೇವಿನ ಸೊಪ್ಪು ಮತ್ತೊಂದು ಮಗದೊಂದು ಆ್ಯಡ್ ಮಾಡಬೇಕು, ಮೆಂತ್ಯ ಆ್ಯಡ್ ಮಾಡಬೇಕು, ಏನೇನೋ ಇದೆ ಅಲ್ವಾ? ಇದು ನ್ಯಾಚುರಲಾಗಿ ಎಲ್ಲ ಹರ್ಬ್ಸಿಂದ ಮಾಡಿರೋಂಥ ಮೆಹಂದಿ ಪೌಡ್ರು. ಇದು ಏನು ನೆನೆಸೋದಿಲ್ಲ, ಎಂಥದ್ದು ಇಲ್ಲ, ಫಟಾಫಟ್. ಫಸ್ಟು ಇದನ್ನು ಹೇಳ್ತೀನಿ ಯಾವ ರೀತಿ ಅಂತ. ಇದು ಎರಡು ಕಾಂಬಿನೇಷನ್ ನೋಡ್ಕೊಂಬಿಡಿ. ನೀವೇನಾದ್ರು ಕಲರಿಂಗ್ ಅಂದರೆ ಕಪ್ಪು ಕೂದಲು ಆಗಬೇಕು, ನಮ್ಗೆ ಹೇರ್ ಫಾಲ್ ಆಗಬಾರ್ದು, ಕೆಮಿಕಲ್ ಫ್ರೀ ಇರಬೇಕು, ನ್ಯಾಚುರಲ್ ಆಗಿರಬೇಕು ಅಂದರೆ ಇವೆರಡು ಬೈ ಮಾಡಿ ಇಟ್ಕೊಳ್ಳಿ. ನಾನು ಹೇಳ್ತೀನಿ ಪ್ರೊಸೀಜರ್ ಯಾವ್ದು ಗೊತ್ತಾ? ಇದು ಕಮ್ಮಿ ಇದೆ, ಕೇಳಿ ನೋಡಿ ಅಂಗಡೀಲಿ ಸ್ಟಾಕ್ ಇದೆಯಾ ಅಂತ. ಇಂಡಿಗೋ, ಇದೊಂದು ಸಲ ಸ್ಕ್ರೀನ್ಶಾಟ್ ಹೊಡ್ಕೊಂಬಿಡಿ.
Elements brand. ಆ ಎಲಿಮೆಂಟ್ಸ್ದು ನಾನು ಹೇಳ್ತೀನಿ ಆಮೇಲೆ. ಫಸ್ಟ್ ಇದನ್ನು ನೋಡಿಬಿಡೋಣ. ನೋಡಿ, ಸ್ಕ್ರೀನ್ಶಾಟು ಹೊಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಎಲ್ಲ ದುಡ್ಡು ಕೊಟ್ಟು ತಂದಿದ್ದು, ಯಾವುದೂ ಫ್ರೀಯಾಗಿ ನಾನು ಯಾರ ಹತ್ರನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಓಕೆನಾ ಫ್ರೆಂಡ್ಸ್? 50 ರೂಪಾಯಿ ಇಂಡಿಗೋದು ಹೇಳ್ತೀನಿ ನಿಮಗೆ ನಾನು. ಕೆಲವು ಕೆಲವು ಹೇಳ್ಬೋದು ಈಗ, ಆಯಿತಾ? ಸೋಷಿಯಲ್ ಮೀಡಿಯಲ್ಲಿ ಹೇಳೋಂಗಿಲ್ಲ ಕೆಲವು ಬ್ರ್ಯಾಂಡೆಲ್ಲ. ಆಮೇಲೆ ನೋಡಿ, ಇದು ನ್ಯಾಚುರಲ್ ಆಗಿದೆ, ಓಕೆನಾ? ಫಸ್ಟು ಇದು ಹೆಂಗೆ ಅಪ್ಲೈ ಮಾಡೋದು ಅಂತ ನಾನು ಹೇಳ್ತೀನಿ. ಇದು 50 ರೂಪಾಯಿಯಾ? ಇದೆಷ್ಟು? ಇದೊಂದು 30 ರೂಪಾಯಿ. 80 ರೂಪಾಯಿಗೆ ನಿಮ್ಗೊಂದು 2ರಿಂದ 3 ಟೇಕ್ ಆಗುತ್ತೆ ಇದು, 3 ಸಲ. ಓಕೆ, ಇದೆರಡನ್ನು ತಂದು ತರಿಸಿಟ್ಕೊಳ್ಳಿ. ಮತ್ತೆ ತೋರಿಸ್ತಾ ಇದ್ದೀನಿ, ಇದೆರಡು ತರಿಸಿಟ್ಕೊಳ್ಳಿ. ಫೈನ್. ನಾನು ಹೆನ್ನ 2 ತೊಗೊಂಡೆ, 2 ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಂ, ನೆಕ್ಸ್ಟು ಶೀಗೆಕಾಯಿ. ನನಗೆ ಇದು ಬೇಕಾಗಿತ್ತು ಫ್ರೆಂಡ್ಸ್, ತುಂಬ ಹುಡುಕ್ತಿದ್ದೆ ಆನ್ಲೈನಲ್ಲಿ. ಆನ್ಲೈನಲ್ಲಿ ಎಲ್ಲ ಬಲ್ಕು, ಜಾಸ್ತಿ ಬೆಲೆ ಬೇರೆ. ಸೊ ನನಗಿದು ನೋಡಿ, ನಾ ಹೇಳಿದ್ನಲ್ಲ 50 ರೂಪಾಯಿ ಅಬ್ಬಬ್ಬ ಅಂದರೆ 50 ರೂಪಾಯಿ ಮೇಲೆ ಯಾವುದೂ ಇಲ್ಲ. ಎಲ್ಲ ಹೊಸ್ದಾಗಿ ಬಂದಿರೋದು ನೋಡಿ, ಡೇಟ್ ನೋಡ್ಕೊಳ್ಳಿ. ಎಲ್ಲ ಹೊಸ್ದಾಗಿ ಬಂದಿರೋದು. ಇನ್ನೂ ಒಂದಷ್ಟು ಆರ್ಡ್ರ್ ಮಾಡಿದ್ದೀನಿ, ಅದು ಬರಲಿ ಆ ಪೌಡ್ರಸ್ಸು, ಅವಾಗ ಹೇಳ್ತೀನಿ ನಾನು. ಶೀಗೆಕಾಯಿ ಪೌಡ್ರು ಒಂದು ತೊಗೊಂಡೆ. ಮತ್ತು ನಮ್ಮ ರೀಟಾ ಗೊತ್ತಲ್ವ ನಿಮಗೆ, ಕುದಿಯೋ ನೀರಿಗೆ ಹಾಕ್ಬಿಟ್ಟು ಒಳ್ಳೆ ಶಾಂಪೂ ಥರ ಬರುತ್ತೆ. ಇದಿಷ್ಟು ಪ್ರಾಡಕ್ಟ್ಸ್ ನಾನು ತರಿಸಿದ್ದೀನಿ, ಓಕೆನಾ? ಸೊ ಇದೆಲ್ಲ ದುಡ್ಡು ಕೊಟ್ಟು ತೊಗೊಂಬಂದಿದ್ದು. ನಾನು ಮತ್ತೆ ಇದನ್ನೆರಡು ಹೇಳ್ತಿದ್ದೀನಿ. ನೀವು ಕಲರ್ ಬಿಳಿ ಕೂದಲಿಂದ ಕಪ್ಪು ಕೂದಲು ನನ್ನಂಗೆ ಮಾಡ್ಕೊಳ್ಬೇಕು ಅಂದರೆ ನ್ಯಾಚುರಲಾಗಿ ಇವೆರಡು ತರಿಸ್ಕೊಳ್ಳಿ. 80 ರೂಪಾಯಿಲಿ ನಿಮ್ಮ ಕೆಲಸ ಆಗೋಗುತ್ತೆ. ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ, ಇದು ಇಂಪಾರ್ಟೆಂಟು. ಹೆನ್ನ ಅಂದರೆ ಅವ್ರು ಕೊಡ್ತಾರೆ, ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ರಿ ಫ್ರೆಂಡ್ಸ್, ಇದನ್ನು ತೆಗೆದಿಟ್ಕೊಳ್ಳಿ. ಮತ್ತು ಇದ್ರ ಬೆಲೆ ಹೇಳ್ತಿದ್ದೀನಿ ನಾ, 50 ರೂಪಾಯಿ 40 ಗ್ರಾಮ್ಗೆ, ಓಕೆನಾ? ಆಮೇಲೆ ಇದೊಂದು ತೆಗ್ದಿಟ್ಕೊಳ್ಳಿ. ಪಿಗ್ಮೆಂಟೇಷನ್ ಇದೆಯಲ್ಲ ಅವ್ರಿಗೆ, ಪಿಗ್ಮೆಂಟೇಷನ್ ಇರೋರಿಗೆ ಇದೊಂದು. ಯಾಕಂದರೆ ಅಮೆಜಾನ್ನಲ್ಲಿ 305 ರೂಪಾಯಿ. ಸುಮ್ಮನೆ ಯಾಕೆ ನಾನು ತಗೊಳ್ಳಿ, ಇಲ್ಲಿರಲಿಲ್ಲ ಅವಾಗ ಸ್ಟಾಕು, ನಾನು ಎಕ್ಸ್ಪೆನ್ಸಿವಾಗಿ ತೊಗೊಂಬಿಟ್ಟೆ, ನೀವು ತೊಗೊಂಬೇಡಿ, ಇದನ್ನು ತೊಗೊಳ್ಳಿ. ಹಾಂ, ಪಿಗ್ಮೆಂಟೇಷನ್ಗೆ ಇದ್ರ ಜೊತೆ ರೋಸ್ ವಾಟ್ರು ಮಿಕ್ಸ್ ಮಾಡಿ ಅಪ್ಲೈ ಮಾಡಿ. ಫುಲ್ ಪಿಗ್ಮೆಂಟೇಷನ್, ಫುಲ್ ಮುಖ ಇರೋರಿಗೆ, ಫುಲ್ ಮುಖ. Okay fine. ಇದು ಪಿಂಪಲ್ಸ್ ಯಾರ್ಯಾರಿಗಿದೆಯೋ ಪಿಂಪಲ್ಸ್ ಅವರು ಇದನ್ನು ತೆಗೆದಿಟ್ಕೊಳ್ಳಿ. ಸ್ಕ್ರೀನ್ಶಾಟ್ ಕೊಡ್ತಾಯಿದ್ದೀನಿ, ಇದ್ರ ಬೆಲೆನೂ ಹೇಳ್ತೀನಿ, 50 ರೂಪಾಯಿ. Rosemary leaves. Pimples ಇರೋರು ಇದನ್ನು ತೆಗೆದಿಟ್ಕೊಳ್ಳಿ, ಲಾರ್ಜ್ ಪೋರ್ಸ್ ಇರೋರು ಇದನ್ನು ತೆಗೆದಿಟ್ಕೊಳ್ಳಿ. ಹೇಮಾ ನಮಗೆ ಶಾಂಪೂ ಯೂಸ್ ಮಾಡ್ತಾಯಿದ್ದೀವಿ, ನಮ್ಗೆ ಶೀಗೆಕಾಯಿ ಬೇಕು ಹೇಮಾ ಅನ್ನೋರಿಗೆ ನೋಡಿ ರೀಟಾನೂ ಇದೆ. ಇದ್ರ ಬೆಲೆ ಎಷ್ಟು ಗೊತ್ತಾ? 30 ಮತ್ತು 30, 60 ರೂಪಾಯಿ ನಿಮ್ಮ ಕೆಲಸ ಮುಗೀತು. ಹೇಮಾ ಒಂದು ಸ್ವಲ್ಪ ಆರೆಂಜ್ ಪೀಲ್ ಪೌಡ್ರು ಬೇಕು ನಮಗೆ, ನೀನು ಬಂಜಾರ 80 ರೂಪಾಯಿ ತೋರಿಸ್ದೆ ಅನ್ನೋರಿಗೆ ನೋಡಿ ಕಮ್ಮಿ ಬೆಲೆದು 40 ರೂಪಾಯಿ. ಫೈನ್. ನೆಕ್ಸ್ಟು ಇದೊಂದು ತರಿಸಿಟ್ಕೊಳ್ಳಿ. ಯಾರ್ಯಾರು ಗ್ಲೋಯಿಂಗ್ ಸ್ಕಿನ್ ಬೇಕು ನನ್ನಂಗೆ ಅಂಥವ್ರು ತರಿಸಿಟ್ಕೊಳ್ಳಿ. ಇದೊಂದು ಹೇಳ್ತೀನಿ ಇದ್ರ ಮ್ಯಾಜಿಕ್ ಏನು ಅಂತ, ಓಕೆನಾ? ಅಷ್ಟೇ ಅಲ್ವಾ ಪ್ರಾಡಕ್ಟ್ ಫ್ರೆಂಡ್ಸ್? ಇನ್ನೊಂದಷ್ಟು ಪ್ರಾಡಕ್ಟ್ಸ್ ಹೇಳಿದ್ದೀನಿ, ಅದು ಬಂದಿದ ತಕ್ಷಣ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಫೈನ್.
ನೋಡಿ, ಇಷ್ಟು ಪ್ರಾಡಕ್ಟ್ಸ್ ತರಿಸಿದ್ದೀನಿ, ಎಲ್ಲ ದುಡ್ಡು ಕೊಟ್ಟು ತಂದಿರೋದು. ಯಾರ ಹತ್ರನೂ ಕಮಿಷನ್ ತೊಗೊಳಲ್ಲ ನಾನು, ನನಗೆ ಇಷ್ಟನೂ ಇಲ್ಲ ತೊಗೊಳಕ್ಕೆ. ನಿಮ್ಮ ಹತ್ರನೂ ತೊಗೊಳಲ್ಲ, ಅವ್ರ ಹತ್ರನೂ ತೊಗೊಳಲ್ಲ. ಯಾಕಂತ ನನ್ನ ಸರ್ವೀಸ್ಗೆ ನಾನು ಪಡೋ ಕಷ್ಟಕ್ಕೆ ವೈಟಿ ನಮಗೆ ದುಡ್ಡು ಕೊಡುತ್ತೆ, ವ್ಯೂಸ್ಗೆ ಅಷ್ಟೇ. ಆಮೇಲೆ ವ್ಯೂಸ್ಗೋಸ್ಕರ ಏನೇನೋ ಮಾಡ್ತಿಲ್ಲ ರೀ, ಅದನ್ನು ಮಾತ್ರ ಅರ್ಥ ಮಾಡ್ಕೊಡಿ. ಕೆಲವರು ಹೇಳ್ತಾರೆ, it's okay, ತಲೆ ಕೆಡಿಸ್ಕೊಳ್ಳಲ್ಲ, ಓಕೆನಾ? ಸೊ ಇಷ್ಟೊಂದು ಪ್ರಾಡಕ್ಟ್ಸ್ ತರಿಸಿದ್ದೀನಿ, ಎಲ್ಲ ನೆಕ್ಸ್ಟು ನಿಮಗೆ ವೀಡಿಯೋ ಆಗಿ ಬರುತ್ತೆ, ಓಕೆನಾ? ವಿತಿನ್ ವೀಡಿಯೋ ಇಲ್ಲೇ ಮುಗಿಸ್ತಾ ಹೋಗ್ಬಲ್ಲ.